ದೇವೇಗೌಡರ ಹೆಸರಿಗೇನೆ ಅವರು ಅವನ್ನ MP ಮಾಡ್ತಾರೆ. ದೇವೇಗೌಡರು ತಮ್ಮ ಸ್ಥಾನನ ಬಿಟ್ಟು ಎಲ್ಲೋ ಪಾಪ ತುಮಕೂರಿಗೆ ಹೋಗಿ ಅಜ್ಜ ಸೋತೋಗುತ್ತೆ. ಬಟ್ ಅದನ್ನು ಉಳಿಸ್ಕೋಬೇಕಲ್ವೇ? ಬಟ್ ಶಾಶ್ವತವಾಗಿ ನಿಮ್ಮ ಸಾರ್ವಜನಿಕ ಜೀವನ ಕಳಂಕದಿಂದ ಕೂಡ್ಬಿಡ್ತಾ. ನೀವು ಆಮೇಲೆ ಆಪಾದನೆ ಮಾಡ್ಬೋದು, ಅವ್ನು ಪೆನ್ ಡ್ರೈವ್ ಕೊಟ್ಟ, ಇವನು ಹಂಚಿದ್ದ ಗಿಂಚ, ಹಂಚಿದ್ನೋ ಬಿಟ್ಟಿದ್ನೋ ಅದು ಬೇರೆ ಪ್ರಶ್ನೆ. ಹಂಚಿರೋದು ವಸ್ತು ಇದೆಯಲ್ಲ, ಅದು ನಿಜವೇ ಸುಳ್ಳೆ? ನಿಜ, ಅಸಲಿ ಅಂತಲೇ ಆಗಿ ಚಾರ್ಜ್ ಶೀಟ್ ಆಗಿದೆ ಅದು, ಅಂದರೆ ಪ್ರೂವ್ ಆಗಿದೆ. ಸೊ ಭಾಳ ಚೆನ್ನಾಗಿ ಅದು ಕೇಸು ನೋಡಿ. ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದರೂ ಸಮಾಜದಲ್ಲಿ ಮತ್ತು ಸರ್ಕಾರದಲ್ಲಿ ಎಲ್ಲ ಥರದ ಇವು ಅಧಿಕಾರ ಇದ್ರೂ ಗೆಲ್ಲ ಆಗೋದೇ ಇಲ್ಲ. ಇವ್ರ ಓನ್ ಪೀಪಲ್, ಅವನು ಯಾವನೋ ಡ್ರೈವರ್ ಅಂತ ಅಂದ್ಕೊಂಡವನೇ ಸೂರಜ್ ಮೇಲೆ ಆಪಾದನೆ ಮಾಡಿಬಿಟ್ಟ, ಅವನು ಅಲ್ವೇ ಅಲ್ಲ, ಡ್ರೈವರೇ ಅಲ್ಲ. ಹೀಗೆ ಏನೇನೋ ಇದ್ದಾವೆ ವರ್ಷನ್ಸು. ಬಟ್ ಸಾರ್ವಜನಿಕ ಜೀವನದಲ್ಲಿರೋಂಥವ್ರು ಆದಷ್ಟು ಇಂಥ ಯಾವುದೇ ಕಳಂಕರಹಿತವಾಗಿ ಇರುವಂತೆ ಪಾರದರ್ಶಕವಾಗಿರ್ಬೇಕಾಗತ್ತೆ. ಅವನಿಗೆ ಒಂದು ಲಜ್ಜೆ ಇರಬೇಕಾಗತ್ತೆ ಸಾರ್ವಜನಿಕ ಜೀವನದಲ್ಲಿ ತನ್ನ ಪ್ರತಿಯೊಂದು ನಡೆ ನುಡಿ ಗೆಸ್ಚರ್. ಆ ಕೇಸ್ ಹಾಗೆ ಆಯಿತು, ಅದು ಎವಿಡೆನ್ಸಸ್ಸಲ್ಲಿ ಕರೆಕ್ಟಾಗಿ ಬಂದ್ಬಿಡ್ತು, ಚಾರ್ಜ್ ಶೀಟ್ ಆಗಿದೆ. ದರ್ಶನ್ ಕೇಸು ಕೂಡ ಚಾರ್ಜ್ ಶೀಟ್ ಆಗಲೇಬೇಕು, ಯಾಕೆಂದರೆ ಅವರು ಕಲೆಕ್ಟ್ ಮಾಡಿರೋಂಥ ಎವಿಡೆನ್ಸಸ್ ಅದು. ಬಟ್ ಅದು ಆಮೇಲೆ ಕೊನೆಗೆ ದೇವ್ರ ಕೈಲಿದೆ ಅಂತಾರಲ್ಲ ಹಂಗೆ ಕೋರ್ಟಿನ ಮರ್ಜಿ, ಯಾವ ಥರ ಅದು ತೀರ್ಮಾನ ತಗೊಳ್ತಾರೆ ಅದು ಬೇರೆ ನಿರ್ಧಾರ. ಮತ್ತು ಸೂರಜ್ ಬಗ್ಗೆ ಈಗ ದರ್ಶನ್ ಕೇಸ್ ಬರಲಾಗಿ ಅದು ಹಿಂದಕ್ಕೆ ಹೋಗ್ಬಿಟ್ಟಿತ್ತು. ಬಟ್ ಈಗಾಗಲೇ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದರಲ್ಲಿ ಒಂದು ಕೇಸ್ ಅಂತೂ ಪ್ರೂವ್ ಆಗಿದೆ. ಯಾಕೆಂದರೆ ಯಾರೊಬ್ಬ ಸರ್ವೆಂಟ್ ಲೇಡಿ, ಆಕೆದು ಯಾವುದೋ ಒಂದು ವಿಡಿಯೋ ಸಿಗುತ್ತಲ್ಲ, ಅದು ಮಾರ್ಫ್ ಆಗಿಲ್ಲ, ಅಸಲಿ ಅಂತಲೇ ಆಗಿ ಚಾರ್ಜ್ ಶೀಟ್ ಆಗಿದೆ ಅದು, ಅಂದರೆ ಪ್ರೂವ್ ಆಗಿದೆ. ಸೊ ಭಾಳ ಚೆನ್ನಾಗಿ ಅದು ಕೇಸು ನೋಡಿ. ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದರೂ ಸಮಾಜದಲ್ಲಿ ಮತ್ತು ಸರ್ಕಾರದಲ್ಲಿ ಎಲ್ಲ ಥರದ ಇವು ಅಧಿಕಾರ ಇದ್ರೂ ಗೆಲ್ಲ ಆಗೋದೇ ಇಲ್ಲ. ಯಾಕೆಂದರೆ ಡಿಜಿಟಲ್ ಇದೆ, ಅಗೈನ್ ಎವಿಡೆನ್ಸಸ್. ಅವನು ಅವತ್ತು ಮಾಡಿದ್ದ ಇವತ್ತು ಮಾಡಿದ್ದ ಲೆಕ್ಕ ಬರೋದೇ ಇಲ್ಲ. ಆಮೇಲೆ ಒಬ್ಬ ಮಹಿಳೆ, ಕೆಲಸಕ್ಕಿರೋಂಥ ಮಹಿಳೆ ಜೊತೆ ನೀವು ಅನುಚಿತವಾಗಿ ವರ್ತಿಸಿದ್ರಿ ಅಂತ ಹೇಳಿ your own cameras ನೀವು ಆಮೇಲೆ ಆಪಾದನೆ ಮಾಡ್ಬೋದು, ಅವ್ನು ಪೆನ್ ಡ್ರೈವ್ ಕೊಟ್ಟ, ಇವನು ಹಂಚಿದ್ದ ಗಿಂಚ, ಹಂಚಿದ್ನೋ ಬಿಟ್ಟಿದ್ನೋ ಅದು ಬೇರೆ ಪ್ರಶ್ನೆ. ಹಂಚಿರೋದು ವಸ್ತು ಇದೆಯಲ್ಲ, ಅದು ನಿಜವೇ ಸುಳ್ಳೆ? ನಿಜ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಆಚೆ ಬರೋದು ಅಷ್ಟು ಸುಲಭ ಇಲ್ಲ. ಏನೋ ಆಮೇಲೆ ಬೇರೆ ಲೀಗಲ್ ಪ್ರಾವಿಷನ್ಸಲ್ಲಿ ಕನ್ಸೆನ್ಷಿಯಸ್ ಸೆಕ್ಸ್ ಅಂತ ನಾವು ಏನೋ ಒಂದು ಇಟ್ಕೊಂಡು ಪರಸ್ಪರ ಒಪ್ಪಿಗೆಯಿಂದ ಮಾಡ್ಕೊಂಡಿದ್ದು ಅಂತ ಏನೋ ಒಂದು ತಗೊಂಡು ಬಚಾವಾಗ್ಬೋದು. ಬಟ್ ಶಾಶ್ವತವಾಗಿ ನಿಮ್ಮ ಸಾರ್ವಜನಿಕ ಜೀವನ ಕಳಂಕದಿಂದ ಕೂಡ್ಬಿಡ್ತಾ.
ಹೌದೌದು, ಕಳಂಕ ಇದು. ಅದನ್ನು ಆ ಫ್ಯಾಮಿಲಿನಲ್ಲಿ ಎಷ್ಟು ಗೌರವ ಕಾಪಾಡಿಕೊಂಡಿದ್ರು ಕಳೆದ 50 ವರ್ಷ ಅಲ್ಲ 60 ವರ್ಷದಿಂದ ಒಂದೇ ಒಂದು ಕಳಂಕನೂ ಇಲ್ಲದ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದರು. ಹೌದೌದು. ಬಟ್ ಇವತ್ತು ಹೇಳೋಕ್ಕಾಗಲ್ಲ. ಆದರೆ ನೋಡಿ, ಇದರಲ್ಲಿ ಅಗೇನ್ ಅವರ ಯಾರು ಭವಾನಿಯವರು ಇವರ ಎಲ್ಲರೂ ಸಿಕ್ಕಾಕೊಂಡ್ಬಿಟ್ರು ಫಾರ್ ನಥಿಂಗ್. ಮಾಡಿದವನು ಇವನು ಒಬ್ಬನೇ ಅಪರಾಧ ಮಾಡಿದವನು, ಅದನ್ನು ಅಪರಾಧ ಅಂತ ಹೇಳಿದ್ರು. ಆದರೆ ಎಲ್ಲರೂ ಸಿಕ್ಕಾಕೊಂಡ್ಬಿಟ್ರು. ಆಮೇಲೆ ಷಡ್ಯಂತ್ರ ಅಂತ ಇವ್ರು ಹೇಳ್ತಾ ಇರೋದು ನಿಜಾನೇ ಅದು. ಇವ್ರ ಓನ್ ಪೀಪಲ್, ಅವನು ಯಾವನೋ ಡ್ರೈವರ್ ಅಂತ ಅಂದ್ಕೊಂಡವನೇ ಸೂರಜ್ ಮೇಲೆ ಆಪಾದನೆ ಮಾಡಿಬಿಟ್ಟ. ಅವನು ಅಲ್ವೇ ಅಲ್ಲ, ಡ್ರೈವರೇ ಅಲ್ಲ. ಹೀಗೆ ಏನೇನೋ ಇದ್ದಾವೆ ವರ್ಷನ್ಸು. ಬಟ್ ಸಾರ್ವಜನಿಕ ಜೀವನದಲ್ಲಿರೋಂಥವ್ರು ಆದಷ್ಟು ಇಂಥ ಯಾವುದೇ ಕಳಂಕರಹಿತವಾಗಿ ಇರುವಂತೆ ಪಾರದರ್ಶಕವಾಗಿರ್ಬೇಕಾಗತ್ತೆ.
ಸರ್, ನಿಮ್ಮ ಸರ್ವಿಸಲ್ಲಿ ಸೂರಜ್ ಥರ ಏನಾದ್ರು ಕೇಸಸ್ ಬಂದಿತ್ತಾ?
ಇಲ್ಲ ಇಲ್ಲ, ಬಂದಿಲ್ಲ.
ಅಂದರೆ ಹುಡುಗ ಹುಡುಗರು
ಅವನೇನೋ ಆಪಾದನೆ ಮಾಡಿದ್ದಾನೆ, ಅದಕ್ಕೆ ಎವಿಡೆನ್ಸಸ್ ಇಲ್ಲ. ಸುಮ್ಮನೆ ಅಲ್ಲಿ ಆ ಥರ ಕರೆದ್ರು, ಈ ಥರ ಹೇಳಿದ್ರು, 5 ಲಕ್ಷ ಕೊಡ್ತೀನಿ ಅಂದರು, ಈ ಥರದ್ದೆಲ್ಲ ಮಾತುಗಳಿದೆ. ಅವೆಲ್ಲ ಅದೇ ಕೋರ್ಟಲ್ಲಿ ಎಷ್ಟು ಮಟ್ಟಿಗೆ ಪ್ರೂವ್ ಆಗುತ್ತೆ ಗೊತ್ತಿಲ್ಲ.
ಕೋರ್ಟಲ್ಲೆಲ್ಲ ಈ ಥರ ವಾಯ್ಸ್ ರೆಕಾರ್ಡ್ ಎಲ್ಲ ಮತ್ತು ವಿಡಿಯೋ
ಆಗಿರ್ಬೋದು, ಕಾಂಟೆಕ್ಸ್ಟ್ ಏನು ಇವೆಲ್ಲ ಬೇಕಾಗುತ್ತೆ,
ಪ್ರೂವ್ ಆಗುತ್ತಾ ಸರ್ ವಾಯ್ಸ್ ರೆಕಾರ್ಡ್ ಎಲ್ಲ?
ನೋಡ್ಬೇಕು. ಅವರು ಟೆಸ್ಟ್ ಮಾಡಿದಾಗ ಪ್ರೂವ್ ಆಗ್ಬೋದು, ಮಾತಾಡಿದರೆ ಆಗುತ್ತೆ.
ಓಕೆ.
ಅಂದರೆ ಅದೆಲ್ಲ ತುಂಬ ಲೀಗಲ್ ಪ್ರೊಸೆಸ್ ತುಂಬ ಇದೆ. ಆದರೆ ಒಬ್ಬ ಸಾರ್ವಜನಿಕವಾಗಿ ಒಂದು ಉನ್ನತ ಸ್ಥಾನಕ್ಕೆ ಏರಿದವನಿಗೆ ಅವನನ್ನು ಹಣಿಯೋದಕ್ಕೆ ಸಾವಿರ ಥರ ವ್ಯಕ್ತಿಗಳು ಪ್ರಯತ್ನ ಪಡ್ತಾ ಇರ್ತಾರೆ. Not only ಇವ್ರು ಸಿಗಾಕೊಂಡ್ಬಿಟ್ಟಿದ್ದಾರೆ ಬಿಡಿ, ಆದರೆ ಇವತ್ತು ಎಷ್ಟೋ ಜನ MLAಗಳಾಗಿದ್ದಾರೆ, ಹೆಂಗೆ ಇವರೆಲ್ಲ MPಗಳಾಗಿದ್ದಾರೆ, ಅವ್ರ ಮೇಲೆ ಕಳಂಕ ತರೋದಕ್ಕೆ ಪ್ರಯತ್ನಗಳು ನಡೀತಾನೆ ಇರುತ್ತೆ. ನೋ ಬಡಿ ನೋಸ್ ಏನು ನಡೀತಾ ಇದೆ ನಮ್ಮ ಹಿಂದೆ ಅಂತೇಳಿ. ಈವನ್ ನನಗೆ ಎಷ್ಟೋ ಬಾರಿ ಆದರ್ಶ ವ್ಯಕ್ತಿಯ ಕಾಣೋರು ಮೋದಿಯವರೇ. ನೋಡಿ, 25 ವರ್ಷದಿಂದ ಅವ್ರ ಮೇಲೆ ಸತತವಾಗಿ ನಾನಾ ರೀತಿಯಾದಂಥ ಇವು ನಡೀತಾ ಇದೆ, ಏನು ತೇಜೋವಧೆ ಮಾಡೋಂಥ ಪ್ರಯತ್ನಗಳು. ಒಂದು ಕಡೆನೂ ಆ ಮನುಷ್ಯ ಅದನ್ನು ಬಿಟ್ಟು ದಾಟಿಲ್ಲ. ಅವರು ಯಾವ ಮಟ್ಟಕ್ಕೆ ಕೇರ್ಫುಲ್ ಆಗಿದ್ದಾರೆ. ಯಾವುದೊಂದು ಇತ್ತೀಚೆಗೆ ಯಾವುದೋ ಒಂದು ಇದನ್ನು ನೋಡ್ತಾ ಇದ್ದೆ, ಅವರು ಎಲ್ಲ ಮಹಿಳೆಯರೆಲ್ಲ ಅವ್ರನ್ನ ಸುತ್ತುವರೆದು ಒಂದು ದೊಡ್ಡದೊಂದು ವಿಡಿಯೋದೆಲ್ಲ ಎಲ್ಲರೂ ನೋಡಿದ್ದಾರೆ. ಇದು ಅವ್ರ ಫೋಟೋ ಎಲ್ಲ ತಗೊಂಡಿದ್ದಾರೆ. ಬಟ್ ಅವರು ಕೈಗಳು ಇವನ್ನೆಲ್ಲ ಹಿಂಗೆ ಹಿಡ್ಕೊಂಡು ಕೂತಿದ್ದಾರೆ ಮೋದಿ. Is it ಯಾಕೆಂದರೆ ಅದು ಒಂದೇ ಒಂದು ಸ್ಪರ್ಶ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ತಪ್ಪು ಅಭಿಪ್ರಾಯ ಕಾರಣ ಆಗುತ್ತೆ. ಅಂದರೆ ಎಷ್ಟು ಮಟ್ಟಿಗೆ ಆ ಮನುಷ್ಯ ಕೇರ್ಫುಲ್ ಆಗಿರಬೇಕು. ಅವರ ಮಾಡ್ತಾರೆ ಬಿಡ್ತಾರೆ ಇಲ್ಲ, ಅದನ್ನೇ ಕಾಯ್ಕೊಂಡಿದ್ದು ಹಿಂಗೆ ತೋರಿಸುತ್ತಾರೆ ಡಣ್ ಡಣ್ ಅಂತ. ಎಲ್ಲ ಇವೆಲ್ಲ ಇರೋದ್ರಿಂದ ಹಾಗಿರ್ಬೇಕಾಗತ್ತೆ. ಅವನಿಗೆ ಒಂದು ಲಜ್ಜೆ ಇರಬೇಕಾಗತ್ತೆ ಸಾರ್ವಜನಿಕ ಜೀವನದಲ್ಲಿ. ತನ್ನ ಪ್ರತಿಯೊಂದು ನಡೆ ನುಡಿ ಗೆಸ್ಚರ್. ಈವನ್ ನನಗೆ ನೋಡಿದ ಹಾಗೆ ಮೋದಿಯವರು ಇವ್ರ ಬಗ್ಗೆ ಯಾರೊಬ್ಬ ಆಂಧ್ರ ಪ್ರದೇಶದ ಒಬ್ಬರು ಮಿನಿಸ್ಟ್ರು, ಲೇಡಿ ಮಿನಿಸ್ಟ್ರು, ಏನೋ ಒಂಥರ ತಮಾಷೆ ರೀತಿ ಹೇಳಿಬಿಟ್ಟಿದ್ರು. ಎಷ್ಟು ದೊಡ್ಡದಾಗಿ, ಯಾಕೆಂದರೆ ಅವ್ರ ವ್ಯಕ್ತಿತ್ವಕ್ಕೆ ಆ ಥರ ತಮಾಷೆ ಶೋಭಿಸಲ್ಲ ಅಂತ ಜನ ಹೇಳ್ತಾರೆ.
ಹಾಗೆ ಅದನ್ನು ಕೂಡ ಅವರು ಕೇರ್ಫುಲ್ಲಾಗಿ ಮಾತಾಡ್ತಾರೆ. ಯಾವ ವರ್ಡು ಏನೇ ಆದರೂ ಇದು ಎಲ್ಲರಿಗೂ ಅನ್ವಯ ಆಗಬೇಕು. ದೊಡ್ಡ ಹುದ್ದೆ ಸಿಕ್ಕಿದೆ ಅಂತ ಹೋಗಿ ಕೂತ್ಕೊಳ್ಳೋದು ದೊಡ್ಡದಲ್ಲ, ಅಲ್ಲಿ ಉಳ್ಕೊಳ್ಬೇಕಾದ್ರೆ ಅದಕ್ಕೆ ಬೇಕಾದಷ್ಟು ರಿಕ್ವೈರ್ಮೆಂಟ್ಸ್ ಇದೆ. ಪ್ರತಿ ಸ್ಟೆಪ್ಪನ್ನು ಅವನು ಅಳತೆ ಹಾಕ್ಕೊಂಡೇ ಹೋಗಬೇಕು ತಿರುಗಿ ನೋಡಬೇಕಾದ್ರೆ. ಆಮೇಲೆ ಒಬ್ಬ ಪ್ರಧಾನಮಂತ್ರಿ ಏನೋ ಮೈಸೂರಿಗೆ ಬಂದರು, ಯಾರನ್ನು ಮಾತಾಡ್ಸಿದ್ರು ಯಾರನ್ನು ಮಾತಾಡಿಸ್ಲಿಲ್ಲ ಅನ್ನೋದು ಕೂಡ ದೊಡ್ಡ ಚರ್ಚೆ ಆಗಿಬಿಡುತ್ತೆ. ಇಂಥ ಒಂದು ಸಿಚುವೇಷನಲ್ಲಿ ನಾವು ಹೇಗಿರಬೇಕು ಅನ್ನೋದು ಆಯಾ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು. ನೋಡಿ, ಅದು ಎಂಥ ಏನು ಬರೀ ದೇವೇಗೌಡರ ಹೆಸರಿಗೇನೆ ಅವರು ಅವನ್ನ MP ಮಾಡ್ತಾರೆ. ದೇವೇಗೌಡರು ತಮ್ಮ ಸ್ಥಾನನ ಬಿಟ್ಟು ಎಲ್ಲೋ ಪಾಪ ತುಮಕೂರಿಗೆ ಹೋಗಿ ಅಜ್ಜ ಸೋತೋಗುತ್ತೆ. ಬಟ್ ಅದನ್ನು ಉಳಿಸ್ಕೋಬೇಕಲ್ವೇ? ನನ್ನ ಇಂಥದ್ದೊಂದು ನಡವಳಿಕೆಯಿಂದ ಇಡೀ ಕುಟುಂಬಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಆ ಎಚ್ಚರ ತಗೊಳ್ಳದೆ ಹೋಗ್ಬಿಟ್ರೆ ತುಂಬ ಕ್ಯಾಶುವಲ್ ಆಗಿರ್ತೀನಿ ಅಂದ್ರೆ ಆಗಲ್ಲ. ಮೇ ಬಿ ಕ್ಯಾಶುವಲೇ ಇರ್ಬೋದು, ಬಟ್ ಪರಿಣಾಮ ಎಷ್ಟು ದೊಡ್ಡದದು. ನಿರಪರಾಧಿಯಾಗಿದ್ದರೂ ನಮ್ಮಲ್ಲಿ ಹಳೇದೊಂದು ಗಾದೆ ಇದೆಯಲ್ಲ ಮೇಡಮ್, ಏನಂತಂದರೆ ತಣ್ಣೀರನ್ನು ನಾವು ಆರಿಸ್ಕೊಂಡು ಕುಡಿಬೇಕು ಅಂಥೇಳಿ. That is the life. ಹಾಗಾಗಿ ಒಂದು ಆ ಕೇಸ್ ಹಾಗೆ ಆಯಿತು, ಅದು ಎವಿಡೆನ್ಸಸ್ಸಲ್ಲಿ ಕರೆಕ್ಟಾಗಿ ಬಂದ್ಬಿಡ್ತು, ಚಾರ್ಜ್ ಶೀಟ್ ಆಗಿದೆ. ದರ್ಶನ್ ಕೇಸು ಕೂಡ ಚಾರ್ಜ್ ಶೀಟ್ ಆಗಲೇಬೇಕು, ಯಾಕೆಂದರೆ ಅವರು ಕಲೆಕ್ಟ್ ಮಾಡಿರೋಂಥ ಎವಿಡೆನ್ಸಸ್ ಅದು. ಬಟ್ ಅದು ಆಮೇಲೆ ಕೊನೆಗೆ ದೇವ್ರ ಕೈಲಿದೆ ಅಂತಾರಲ್ಲ ಹಂಗೆ ಕೋರ್ಟಿನ ಮರ್ಜಿ, ಯಾವ ಥರ ಅದು ತೀರ್ಮಾನ ತಗೊಳ್ತಾರೆ ಅದು ಬೇರೆ ನಿರ್ಧಾರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.